ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೀವು ಮೆಂಬರ್ಸು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. Family ಎಲ್ಲರೂ ಕೂಡ ಮುರುಡೇಶ್ವರ ಟ್ರಿಪ್ ಹೋಗಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಮಾರ್ನಿಂಗ್ ಟೈಮ್ ಬಂದ್ರಂತೂ ತುಂಬಾ ಎಂಜಾಯ್ ಮಾಡ್ಬೋದು. ನಾವು ಕೂಡ Family ಎಲ್ಲ ಮಾರ್ನಿಂಗ್ ಟೈಮ್ ಬಂದಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು ಮಾತ್ರ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ, ತುಂಬ ಎಂಜಾಯ್ ಮಾಡಿದ್ವಿ Family ಎಲ್ಲ. ಅದರಲ್ಲೂ Family ಎಲ್ಲ ಟ್ರಿಪ್ ಬಂದ್ವಿ ಅಂದರೆ ತುಂಬ ಸಖತ್ತಾಗಿರುತ್ತೆ ಅಲ್ವಾ? ಅದರಲ್ಲೂ ಎಂಜಾಯ್ ಮಾಡೋ ಮೆಂಬರ್ಸ್ಗಳಂತೂ ಬಂದರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನಾವೆಲ್ಲ ಬಂದಿದ್ವಿ Family members. Murudeshwar ಒಂದ್ಸಲಿನೂ ವಿಸಿಟ್ ಮಾಡಿರಲಿಲ್ಲ ನಾನು, ಸೊ ಹೋಗಲೇಬೇಕು ಅಂತ ಹೇಳಿ ಈ ಸಲ ಬಂದಿದ್ದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಅಲ್ಲಿನ ಪ್ಲೇಸ್ ನೋಡಿದ ತಕ್ಷಣ ಅಂತೂ ತುಂಬ ಖುಷಿ ಆಯಿತು ನನಗೆ. ನೋಡ್ತಾ ಇರ್ಬೋದು ನೀವು ಈ ನೀರೆಲ್ಲ, ಇಲ್ಲಿ ಅಲೆಗಳೆಲ್ಲ ಯಾವ ಥರ ಬರ್ತಾ ಇದೆ ಅಂತ ಹೇಳಿ. ಇವರಂತೂ ಡ್ಯಾನ್ಸೇ ಮಾಡ್ತಿದ್ರು ಫುಲ್ಲು ಅಲ್ಲಿ. ನಾವು ಫುಲ್ ಒಳಗಡೆ ಹೋಗಲಿಲ್ಲ, ನೀರ ಹತ್ರ ಎಲ್ಲ ಜಾಸ್ತಿ ಹೋಗೋದು ಬೇಡ ಅಂತ ಹೇಳಿ ಸ್ವಲ್ಪ ಅಷ್ಟೇ ಹೋಗಿದ್ದು. ತುಂಬಾ ಎಂಜಾಯ್ ಮಾಡಿದ್ವಿ. ನನ್ನ ಮಕ್ಕಳು ಕೂಡ ಅಷ್ಟೇ ತುಂಬಾ ಖುಷಿಪಟ್ಟರು ಕರ್ಕೊಂಡು ಹೋಗಿದ್ದಕ್ಕೆ. ನನಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಇವ್ರು ನಮ್ಮ ಸಿಸ್ಟರು, ನಮ್ಮ ಹಸ್ಬೆಂಡು, ನಮ್ಮ ಸಿಸ್ಟರ್ ಮಕ್ಕಳು, ಮತ್ತು ಇವ್ರು ನನ್ನ ಬ್ರದರು, ಇವ್ರು ನಮ್ಮ ಸಿಸ್ಟರ್ ಹಸ್ಬೆಂಡು ಎಲ್ಲರೂ ಕೂಡ ಬಂದಿದ್ವಿ. ಸೊ Family ಹೋದ್ರಂತೂ ನಾವಂತೂ ತುಂಬ ಎಂಜಾಯ್ ಮಾಡ್ತೀವಿ. ಅದರಲ್ಲಂತೂ ನಮ್ಮ Family ಅಂತೂ ಕೇಳಲೇಬೇಡಿ, ತುಂಬ ಕಾಮಿಡಿ ಇರುತ್ತೆ, ಫನ್ ಇರುತ್ತೆ, ಆಮೇಲೆ ಎಂಜಾಯ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಎಲ್ಲರೂ ರೀಲ್ಸ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದಾರೆ ಅವರು ಈ ಕಡೆ. ನಾವು ಕೂಡ ಈ ಕಡೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಜಾಸ್ತಿ ಒಳಗಡೆ ಹೋಗೋದು ಬೇಡ, ಅಲೆಗಳು ಬರ್ತಾ ಇದೆ ಅಂತ ಹೇಳಿ ದೂರದಿಂದನೇ ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಇಲ್ಲಿ ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಎಷ್ಟು ಚೆಂದ ಎಂಜಾಯ್ ಮಾಡಿದ್ವಿ ಅಂದರೆ Family ಸಖತ್ತಾಗಿತ್ತು. ನಾವು ಕೂಡ ನೀರಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಆಟ ಆಡಬೇಕು ಅನಿಸ್ತಾ ಇತ್ತು. ಇವರಿಬ್ಬರು ನಮ್ಮ ಸಿಸ್ಟರು ಬಂದುಬಿಟ್ಟು ಇವರು ಕೂಡ ಎಂಜಾಯ್ ಮಾಡಿದ್ರು. ಅತ್ತೆ, ಅಮ್ಮ ಮತ್ತು ಇನ್ನೊಬ್ಬರು ಸಿಸ್ಟರ್ ಬಂದಿದ್ದರು. ಮತ್ತು ಅವ್ರು ಯಾರೂ ಇಲ್ಲಿಗೆ ಬರಲಿಲ್ಲ, ಅವರು ರೂಮಲ್ಲೇ ಇದ್ದರು. ಮಾರ್ನಿಂಗ್ 6 ಗಂಟೆಗೆ ಬಂದಿರೋದ್ರಿಂದ ನಾವು ತುಂಬ ಚಳಿ ಇತ್ತು, ಚಳಿಗಾಲ ಆಗಿದ್ದರಿಂದ ತುಂಬ ಚಳಿ ಇತ್ತು. ಅದರಿಂದ ಅವರು ಬರಲಿಲ್ಲ, ನಾವು ನೀರಲ್ಲಿ ಆಟ ಆಡಲ್ಲ ಅಂತೇಳಿ ನಮ್ಮನ್ನು ಕಳಿಸಿದ್ರು. ರೂಮ್ಗೂ ಮತ್ತು ದೇವಸ್ಥಾನಕ್ಕೂ ಸ್ವಲ್ಪ ದೂರನೇ ಮಾಡಿಬಿಟ್ಟಿದ್ವಿ, 1-2 ಕಿಲೋಮೀಟ್ರ್ ಅಂತಲೇ ಅಂದ್ಕೊಳ್ಳಿ, 1.5 ಕಿಲೋಮೀಟ್ರೇನೋ ಆಯಿತು. ಸೊ ಬರಬೇಕಾದ್ರೆ ನಡ್ಕೊಂಡು ಬಂದ್ವಿ, ಹೋಗ್ಬೇಕಾದ್ರೆ TT ಅವ್ರಿಗೆ ಕಾಲ್ ಮಾಡಿದ್ವಿ, ಅವರೇ ಕರ್ಕೊಂಡು ಹೋದರು. ಇವ್ರು ನಮ್ಮ ಬ್ರದರು, ನೋಡ್ತಾ ಇರ್ಬೋದು ನೀವು. ಅವರು ಕೂಡ ಬೋಟಿಂಗೆಲ್ಲ ಹೋಗಿ ತುಂಬ ಎಂಜಾಯ್ ಮಾಡಿದ್ರು. ನನಗೆ ಭಯ ಆಯ್ತಿತ್ತು ಅವರು ಬೋಟಿಂಗ್ ಹೋಗಿರೋದ್ರಿಂದ, ಅಯ್ಯಪ್ಪ ಅಲೆಗಳು ಹೆಂಗೆ ಬರ್ತಾಯಿದೆ, ಇವ್ರು ಬೇರೆ ಹೊಂಟೋಗ್ಬಿಟ್ರು, ನನಗೆ ತುಂಬ ಒಂಥರ ಭಯ ಆಗ್ತಿತ್ತು ನನಗೆ. ಸೊ ಆದ್ರೂ ತುಂಬ ಎಂಜಾಯ್ ಮಾಡ್ಕೊಂಡು ಬಂದರು ಅವರು. ನಾನಂತೂ ಅಯ್ಯಪ್ಪ ನೀನು ಏನಕ್ಕಪ್ಪ ಬೋಟಿಂಗ್ ಹೋಗಿದ್ದೆ, ಇಲ್ಲೇ ಆಟ ಆಡಿದೆ ಅಂತ ಕೇಳ್ತಾಯಿದ್ದೆ. ಇಲ್ಲ ಚೆನ್ನಾಗಿತ್ತು, ಅಲ್ಲಿ ಸೇಫ್ಟಿ ಎಲ್ಲ ಕೊಟ್ಟಿರ್ತಾರೆ, ಏನಾಗಲ್ಲ ಅಂತ ನಮ್ಮ ಬ್ರದರ್ ಹೇಳ್ತಾಯಿದ್ರು. ಇಲ್ಲಿ ನನ್ನ ಮಗ ಕೂಡ ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಜಾಸ್ತಿ ಏನು ಮಕ್ಕಳೆಲ್ಲ ನಾವು ನೀರು ಒಳಗಡೆ ಅಷ್ಟು ಕರ್ಕೊಂಡು ಹೋಗಲಿಲ್ಲ, ಆಚೆ ಕಡೆನೇ ಆಟ ಆಡಿಸ್ತಾ ಇದ್ವಿ. ಅವರು ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಮಕ್ಕಳು ನಮ್ಮ ಅಕ್ಕಂದಿರ ಜೊತೆ ಆಟ ಆಡ್ತಿದ್ರು. ನಾವು ಕೂಡ ಅಷ್ಟೇ ನೀರಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಟ್ರಿಪ್ ಅಂದರೆ ಕೇಳಲೇಬೇಡಿ, ನಾವು ಅಷ್ಟು ಎಂಜಾಯ್ ಮಾಡ್ತೀವಿ ಪ್ರತಿ ಸಲವೂ ಅಷ್ಟೇ. ನಾವು ಫ್ಯಾಮಿಲಿ ಟ್ರಿಪ್ ಅಂತ ಅಂದಾಗ ಎಲ್ಲರೂ ಕಾಲ್ ಮಾಡಿಕೊಂಡು ಮುಂಚೆನೇ ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು, ಸೊ ಎಲ್ಲ ನೋಡಿಕೊಂಡು ನಮಗೆ ಫ್ರೀ ಟೈಮ್ ನೋಡಿಕೊಂಡು ಎಲ್ಲರೂ ಕೂಡ ಅಷ್ಟೇ ಫ್ಯಾಮಿಲಿ ಟ್ರಿಪ್ ಬರ್ತಾ ಇರ್ತೀವಿ, ತುಂಬ ಎಂಜಾಯ್ ಮಾಡ್ತಾ ಇರ್ತೀವಿ. ಈ ಸಲವೂ ಅಷ್ಟೇ ಮುರುಡೇಶ್ವರ ಹೋಗಲೇಬೇಕು. ಇವರೆಲ್ಲ ನೋಡಿದರು, ನಮ್ಮ ಸಿಸ್ಟರ್ಸು, ನಮ್ಮ ಹಸ್ಬೆಂಡು, ನಮ್ಮ ಅಣ್ಣಂದಿರೆಲ್ಲ ನೋಡಿದರು. ಬಟ್ ನಾನು ನೋಡಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಎಲ್ಲರೂ ಬಂದರು ನನಗೋಸ್ಕರ. ಇಲ್ಲಿ ನೋಡಿ ನನ್ನ ಮಗ ಮರಳಲ್ಲಿ ಯಾವ ಥರ ಬರಿತಾ ಇದ್ದಾನೆ ಅಂತ. ಸೊ ನಾನು ಅವ್ನಿಗೆ ಹೇಳ್ಕೊಡ್ತಾ ಇದ್ದೆ ಯಾವ ಥರ ಬರೆಯೋದು ಅಂತ ಹೇಳಿ ನಾನು ಅವ್ನಿಗೆ ತೋರಿಸ್ಕೊಡ್ತಾ ಇದ್ದೆ. ಅವನು ಕೂಡ ಸೈಡಲ್ಲಿ ಬರಿತಾ ಇದ್ದ, ನಾನು ಕೂಡ ಈ ಕಡೆ ಲೆಟರ್ಸ್ನ ಬರಿತಾ ಇದ್ದೆ. ತುಂಬಾ ಸಖತ್ತಾಗಿತ್ತು ಫ್ರೆಂಡ್ಸ್. ಮಾರ್ನಿಂಗ್ ಟೈಮ್ ಅಂತೂ ವ್ಯೂಸ್ ನೋಡ್ಬೇಕು ನೀವು, ಅಲ್ಟಿಮೇಟ್. ಇಲ್ಲಿ ನಾನು ಬರ್ದಾದ್ಮೇಲೆ ನಮ್ಮ ಅತ್ತಿಗೆ ಮಗನೂ ನಾನು ಬರಿತೀನಿ ನೋಡಿ ಅತ್ತೆ ಅಂತ ಹೇಳಿ ಅವನು ಕೂಡ ಬರಿತಾ ಇದ್ದ. ಸೊ ಬೇಗ ಹೋಗೋಣ ರೂಮ್ಗೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಕರಿತಾಯಿದ್ರು. ಮತ್ತು ನೆಕ್ಸ್ಟ್ ಪ್ಲೇಸ್ಗಳನ್ನ ಕವರ್ ಮಾಡಬೇಕು, ಮತ್ತು ದೇವಸ್ಥಾನ ಕೂಡ ನಾವು ಒಳಗಡೆ ಎಲ್ಲ ವಿಸಿಟ್ ಮಾಡಿರಲಿಲ್ಲ, ಸ್ವಲ್ಪ ವಿಸಿಟ್ ಮಾಡಬೇಕು, ಬೇಗ ಹೋಗೋಣ, ಬೇಗ ಇಲ್ಲಿ ಆಚೆ ಜಾಸ್ತಿ ಒಳಗಡೆ ಹೋಗಬೇಡಿ, ಇಲ್ಲೇ ಆಟ ಆಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನಾವು ಫುಲ್ಲು ಫನ್ನಿ ಫನ್ನಿ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿ ರೂಮ್ಗೆ ಹೋಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಟೆಂಪಲ್ಗೆ ಬಂದ್ವಿ. ಟೆಂಪಲ್ ಹತ್ರ ಹೋಗೋಣ, ಟೆಂಪಲ್ಲು ಕೂಡ ಎಲ್ಲ ನೋಡೋಣ ಅಂತ ಹೇಳಿ ಟೆಂಪಲ್ ಹತ್ರ ಬಂದ್ವಿ. ತುಂಬ ರಶ್ ಇತ್ತು, ಬಟ್ ಆದರೆ ಸೂಪರಾಗಿತ್ತು ವ್ಯೂಸ್ ಮಾತ್ರ. ಮೇಲಿಂದ ದೇವಸ್ಥಾನದ ಮೇಲಿಂದ ನೋಡಬೇಕು ನೀವು, ಸಖತ್ತಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದ್ರಿಂದ ನನಗಂತೂ ಮುರುಡೇಶ್ವರ ಟೆಂಪಲು ಸಖತ್ ಇಷ್ಟ ಆಯಿತು. ನೀವು ಒಮ್ಮೆ ಭೇಟಿ ಕೊಡಿ, ನೋಡಿಲ್ಲ ಅಂದವರು, ತುಂಬಾ ಚೆನ್ನಾಗಿದೆ. ಮತ್ತು ದೇವಸ್ಥಾನದ ಪಕ್ಕನೇ ಸಮುದ್ರ ಇರೋದ್ರಿಂದ ಅಲ್ಲೂ ಕೂಡ ನೀರಲ್ಲಿ ತುಂಬಾ ಎಂಜಾಯ್ ಮಾಡ್ಬೋದು. ನಾವೆಲ್ಲ ಹೋಗ್ತಾ ಇದ್ವಿ ರೂಮಿಗೆ ಹೋಗಿ ಸ್ನಾನ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲರೂ ಅಲ್ಲಿ ನೀರಲ್ಲಿ ಆಟ ಆಡಿರೋದ್ರಿಂದ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲಿ ರಾವಣ ಮತ್ತು ಬ್ರಾಹ್ಮಣ ಒಂದು ಫೋಟೋ ಕಾಣಿಸ್ತಾ ಇದೆ, ನೋಡ್ಬೋದು. ಅದನ್ನ ನೋಡಿದಾಗ ನನಗೆ ಒಂದು ಸ್ಟೋರಿ ಹೇಳಬೇಕು, ಸ್ವಲ್ಪ ನನಗೆ ಗೊತ್ತಿರೋ ಸ್ಟೋರಿ ಹೇಳಬೇಕು ಅಂತ ಅನಿಸ್ತು. ಸೊ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಸ್ಟೋರಿ ಏನಂದರೆ, ಅಲ್ಲಿ ರಾವಣ ಮತ್ತು ಬ್ರಾಹ್ಮಣ ರಾವಣ ಮತ್ತು ಬ್ರಾಹ್ಮಣದ್ದು ಸ್ಟೋರಿ ಏನಂದರೆ, ರಾವಣನ ಕೈಯಲ್ಲಿ ಅಲ್ಲಿ ಲಿಂಗ ಇದೆ ನೋಡಿ, ಅದರ ಹಿಂದೆ ಒಂದು ಸ್ಟೋರಿ ಇದೆ. ಅದ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ರಾವಣ ತಾಯಿ ಶಿವನ ಭಕ್ತೆ. ಸಮುದ್ರದ ದಂಡೆಯಲ್ಲಿ ಮರಳಿನ ಲಿಂಗವನ್ನು ಮಾಡ್ತಾ ಇರ್ತಾರೆ ರಾವಣನ ತಾಯಿ. ಪೂಜೆಯನ್ನು ಮತ್ತು ಲಿಂಗ ಮಾಡಿ ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಅಲೆಗಳು ಜೋರಾಗಿ ಬಂದು ಆ ಲಿಂಗ ಎಲ್ಲ ಕರಗೋಗುತ್ತೆ. ಸೊ ಆಗ ರಾವಣ ತನ್ನ ತಾಯಿಯ ಪೂಜೆ ಪುರಸ್ಕಾರ ಎಲ್ಲ ನೋಡಿ ರಾವಣ ಹೇಳ್ತಾನೆ, ತಾಯಿಗೆ ಭಾಷೆ ಕೊಡ್ತಾನೆ ಅವನು. ಏನಂತ, ಆತ್ಮಲಿಂಗನೇ ತಂದು ಕೊಡ್ತೀನಿ ಎಂದು ತಾಯಿಗೆ ಪ್ರಮಾಣ ಮಾಡ್ತಾನೆ ಅವನು. ರಾವಣ ತನ್ನ ತಾಯಿಗೆ ಪ್ರಮಾಣ ಮಾಡಿದ ಭಾಷೆಗಾಗಿ ತಪಸ್ಸನ್ನು ಮಾಡ್ತಾನೆ. ತಿಂಗಳೇ ಕಳೆಯುತ್ತೆ, ಅವನ ತಪಸ್ಸು ಆದ್ರೂ ಶಿವ ಒಲಿಯಲ್ಲ. ಆದ್ದರಿಂದ ರಾವಣ ಕೋಪಗೊಂಡು ಕೈಲಾಸವನ್ನೇ ಎತ್ತಿ ಹಿಡಿಯುತ್ತಾನೆ. ಶಿವ ಅವನ ಭಕ್ತಿಗೆ ಒಲಿದು ಹೇಳ್ತಾನೆ ಬಂದು, ನಿನಗೆ ಏನು ಬೇಕು ಹೇಳು, ವರ ಕೊಡ್ತೀನಿ ಅಂತ ಕೇಳ್ತಾನೆ. ಆವಾಗ ರಾವಣ ಹೇಳ್ತಾನೆ, ನಾರದ ಮುನಿಗಳು ವಿಷ್ಣುವಿನ ಸಹಾಯದಿಂದ ಅಮರತ್ವವನ್ನು ಕೇಳದೇ ಇರೋ ಹಾಗೆ ಹೇಳ್ತಾರೆ. ಸೊ ಆದ್ದರಿಂದ ರಾವಣ ನೆಕ್ಸ್ಟ್ ಹೇಳ್ತಾನೆ, ನಿನ್ನ ಹೆಂಡತಿಯನ್ನೇ ನನಗೆ ವರವಾಗಿ ಕೊಡು ಎಂದು ಶಿವನ ಕೇಳ್ತಾನೆ. ಸರಿ ಅಂತ ಹೇಳಿ ಪಾರ್ವತಿಯನ್ನು ಜೊತೆಯಲ್ಲಿ ವರವನ್ನಾಗಿ ಶಿವ ಕೊಡ್ತಾನೆ. ಆವಾಗ ಇವರು ರಾವಣ ಏನು ಮಾಡ್ತಾರೆ, ಲಂಕೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ನಾರದ ಮಧ್ಯದಲ್ಲಿ ಸಿಕ್ಕಿ ಹೇಳ್ತಾರೆ, ಪಾರ್ವತಿ ದೇವಿ ಪಾತಾಳ ಲೋಕದಲ್ಲಿದ್ದಾರೆ, ಇವರು ಪಾರ್ವತಿ ದೇವಿಯ ರೂಪವನ್ನು ತಾಳಿದ ಕಾಳಿ ದೇವಿ ಅಂತ ಹೇಳ್ತಾರೆ. ಆಗ ಏನು ಮಾಡ್ತಾರೆ, ರಾವಣ ಶಿವ ಪಾರ್ವತಿಯನ್ನು ಕಾಡಲ್ಲೇ ಬಿಟ್ಬಿಡ್ತಾರೆ. ಮಂಡೋದರಿಯನ್ನು ಮದುವೆಯಾಗಿ ಲಂಕೆಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ರಾವಣನ ತಾಯಿ ಕೇಳ್ತಾಳೆ, ಆತ್ಮಲಿಂಗ ಎಲ್ಲಿ ಅಂತ ಕೇಳ್ತಾಳೆ. ಆಗ ನಾನು ಮೋಸ ಹೋಗಿದ್ದೇನೆ ಅಂತ ಹೇಳಿ ರಾವಣ ಮತ್ತೆ ತಪಸ್ಸಿಗೆ ಕೂರ್ತಾನೆ. ತಪಸ್ಸಿಗೆ ಕೂತಾಗ, ಶಿವನ ತಪಸ್ಸಿಗೆ ಕೂತಾಗ ಒಂದು ತಿಂಗಳಾಗುತ್ತೆ. ಆವಾಗಲೂ ಕೂಡ ಅವನ ತಪಸ್ಸಿಗೆ ಶಿವ ಒಲಿಯಲ್ಲ. ಆವಾಗ ಕೋಪಗೊಂಡು ರಾವಣ ಏನು ಮಾಡ್ತಾನೆ, ತನ್ನ ತಲೆಯನ್ನೇ ಕತ್ತರಿಸಿ ಎಲ್ಲವನ್ನ ಇಡ್ತಾ ಇರ್ತಾನೆ. ಆವಾಗ ಅದನ್ನು ನೋಡಿ ನೋಡಲಾಗದೆ ಶಿವ ಮತ್ತೆ ಬರ್ತಾರೆ, ನಿನ್ಗೆ ಏನು ವರ ಬೇಕು ಕೇಳು ಅಂತ ಹೇಳ್ತಾರೆ. ನನಗೆ ಆತ್ಮಲಿಂಗವನ್ನು ವರವಾಗಿ ನೀಡು ಎಂದು ಕೇಳ್ತಾರೆ ರಾವಣ ಶಿವನನ್ನು. ಸರಿ ಅಂತ ಹೇಳಿ ಒಂದು ಕಂಡೀಷನ್ ಹಾಕ್ತಾರೆ ಶಿವ. ಏನಂತ ಕಂಡೀಷನ್ ಅಂದರೆ ಅದು, ನಾನಿವಾಗ ನಿನಗೆ ಆತ್ಮಲಿಂಗವನ್ನು ವರವನ್ನಾಗಿ ಕೊಡ್ತೇನೆ, ಅಕಸ್ಮಾತ್ ಅದು ಆತ್ಮಲಿಂಗ ಏನಾದರೂ ನೆಲಕ್ಕೆ ತಾಕಿದರೆ ನನ್ನ ಆತ್ಮಲಿಂಗ ಅಲ್ಲೇ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳಿ ರಾವಣನಿಗೆ ಕಂಡೀಷನ್ ಹಾಕ್ತಾರೆ. ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗಿ ಶಿವನ ಶಕ್ತಿಯೆಲ್ಲ ಮತ್ತೆ ರಿಟರ್ನು ಶಿವನಿಗೆ ಹೋಗಬೇಕು, ಆತ್ಮಲಿಂಗದ ಶಕ್ತಿಯೆಲ್ಲ ಶಿವನಿಗೆ ಹೋಗಬೇಕು ಎಂದು ಅವರು ಹೇಳ್ತಾರೆ. ಸೊ ನನಗೆ ಗೊತ್ತಿರೋ ಮಾಹಿತಿ ಇದ್ರ ಬಗ್ಗೆ ಇಷ್ಟೇ, ಮತ್ತು ಇನ್ನೂ ತುಂಬ ಇದೆ ಅದು. ಸೊ ನಾನು ಗೊತ್ತಿರೋದನ್ನ ತಿಳಿಸ್ಕೊಳ್ಳೋಣ ಅಂತ ಹೇಳಿ ನಾನು ಕೊಟ್ಟಿದ್ದೇನೆ. ತುಂಬ ಚೆನ್ನಾಗಿದೆ ಅದು ಕತೆ. ಇನ್ನೂ ಅದು ತುಂಬ ಸ್ಟೋರಿ ಇದೆ, ಲಾಂಗ್ ಸ್ಟೋರಿ.
ಒಮ್ಮೆ ಯಾರಾದರೂ ಫ್ರೀ ಇದ್ದಾಗ ಅದು ಬುಕ್ಸೇ ಇದೆ, ಅದ್ರ ಬಗ್ಗೆ ಎಲ್ಲ ನೋಡಿ ಓದಿ ತಿಳ್ಕೊಳ್ಳಿ. ನನಗೆ ಗೊತ್ತಿರೋದನ್ನ ನಾನು ತಿಳಿಸಿದ್ದೇನೆ. ಮ್ಯೂಸಿಯಮ್ಗೆ ಹೋಗೋಣ ಅಂತ ಹೋಗಿದ್ವಿ. ಸೊ ಇದೆಲ್ಲ ನೋಡಿದ್ನಲ್ಲ, ಆವಾಗ ಒಂದಷ್ಟು ರಾವಣ ಮತ್ತು ಬ್ರಾಹ್ಮಣ ಮಧ್ಯೆ ಅದು ಲಿಂಗ ಇದೆಯಲ್ಲ, ಅದ್ರ ಬಗ್ಗೆ ತಿಳಿಸೋಣ ಅಂತ ಹೇಳಿ ನಾನು ಈ ವಿಷಯನ ತಿಳಿಸ್ಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಇದಕ್ಕೂ ಟಿಕೆಟ್ ಇತ್ತು. ಸೊ ಟಿಕೆಟ್ನ ತಗೊಂಡು ನಾವು ಒಳಗಡೆ ಬಂದಿದ್ವಿ. ಸೊ ನೋಡ್ತಾ ಇರ್ಬೋದು ನೀವು ರಾವಣನ ಇಲ್ಲಿ ಎಷ್ಟು ಚೆನ್ನಾಗಿ ಕತೆ ಎಲ್ಲ ಈ ಮ್ಯೂಸಿಯಂ ಒಳಗಡೆ ಫುಲ್ಲು ಮುರುಡೇಶ್ವರ ಮತ್ತು ಆ ದೇವಸ್ಥಾನದ ಬಗ್ಗೆ ಎಲ್ಲ ಈ ಮ್ಯೂಸಿಯಮಲ್ಲಿ ಎಲ್ಲ ಏನು ಕತೆ ಇದೆ ಆತ್ಮಲಿಂಗದ್ದು, ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ ಇಲ್ಲಿ ಈ ಮ್ಯೂಸಿಯಮಲ್ಲಿ. ತುಂಬ ಚೆನ್ನಾಗಿದೆ. ಒಮ್ಮೆ ಎಲ್ಲರೂ ಕೂಡ ಭೇಟಿ ನೀಡಿ ನೋಡಿ, ನೋಡಬೇಕಾದಂಥ ಪ್ಲೇಸು ಇದೆಲ್ಲ. ಮತ್ತು ನಮ್ಮ ಮಕ್ಳಿಗೂ ಕೂಡ ಎಲ್ಲರಿಗೂ ಕೂಡ ಈ ಥರ ಕತೆಗಳನ್ನ ಹೇಳ್ಕೊಡಿ ಮನೇಲಿ ಫ್ರೀ ಟೈಮಲ್ಲಿ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ನೋಡಿ ಇಲ್ಲಿ ಲಿಂಗಗಳು ಎಷ್ಟು ಥರ ಲಿಂಗಗಳಿದೆ ಇಲ್ಲಿ ಅಂತ ನೀವು ನೋಡ್ತಾ ಇರ್ಬೋದು. ಸೊ ನಾವು ಕೂಡ ತುಂಬ ಎಲ್ಲ ನೋಡಿದ್ವಿ. ಇದ್ರ ಬಗ್ಗೆ ನಮ್ಮ ಅಣ್ಣ ತಮ್ಮ ಅವ್ರಿಗೆಲ್ಲ ಗೊತ್ತಿರೋದನ್ನೆಲ್ಲ ಹೇಳ್ತಾಯಿದ್ರು, ಈ ಥರ ಈ ಥರ ಅಂತ ಹೇಳ್ತಾಯಿದ್ರು ನಮ್ಮ ಮಕ್ಕಳಿಗೆಲ್ಲ. ಅವ್ನು ನನ್ನ ಮಗ ನೋಡ್ತಾ ಇರ್ಬೋದು ನೀವು ಹೆಂಗೆ ಓಡಾಡ್ತಿದ್ದಾನೆ ಅಂತ. ಸೊ ನಾವು ಕೂಡ ಇದೆಲ್ಲ ನೋಡಿಕೊಂಡು ಬೇಗ ಹೊರಡೋಣ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಇದು ಮ್ಯೂಸಿಯಂ ಫುಲ್ಲು ನೋಡಿದ್ವಿ. ಬಟ್ ಆದರೆ ಇದ್ರ ಬಗ್ಗೆ ವಿಷಯಗಳು ಅಷ್ಟು ನನಗೆ ಕ್ಲಿಯರಾಗಿ ಗೊತ್ತಿರಲಿಲ್ಲ. ನನಗೆ ಗೊತ್ತಿರೋದನ್ನ ನಾನು ತಿಳಿಸ್ದೆ. ನನ್ನ ತಮ್ಮಂಗೆ ಇನ್ನು ಮುಂದೆ ಎಲ್ಲ ಫುಲ್ಲು ಗೊತ್ತಿತ್ತು. ಅವನು ಈ ಥರ ಅಂತ ಎಲ್ಲ ವಿಷಯಗಳನ್ನ ಹೇಳ್ತಾ ಇದ್ದ. ಅವನು ಯಾವುದೋ ಒಂದು ಬುಕ್ಸಲ್ಲಿ ಓದಿದ್ದಂತೆ ಇದು ಕತೆ ಎಲ್ಲ. ಸೊ ನನಗೂ ಕೂಡ ಖುಷಿ ಆಯಿತು. ಅಷ್ಟು ಗೊತ್ತಿರಲಿಲ್ಲ ನನಗೆ ಗೊತ್ತಿದ್ದು, ಇವಾಗ ನಿಮ್ಗೆ ಹೇಳಿದ್ನಲ್ಲ ಅಷ್ಟೇ ನನಗೆ ಗೊತ್ತಿದ್ದು. ಬಟ್ ಆದರೆ ನನ್ನ ತಮ್ಮಂಗೆ ಇದು ಫುಲ್ಲು ಸ್ಟೋರಿ ಗೊತ್ತಿತ್ತು. ಎಲ್ಲ ಸ್ಟೋರಿನೂ ಹೇಳ್ದ, ನನಗೂ ಕೂಡ ಖುಷಿ ಆಯಿತು. ತುಂಬಾ ಎಂಜಾಯ್ ಮಾಡಿದ್ವಿ. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ಇದೆಲ್ಲ ನೋಡಬೇಕು ಅಂತ ಹೇಳಿ ಒಳಗಡೆ ಟಿಕೆಟ್ ಕೌಂಟರಲ್ಲಿ ಅಲ್ಲಿ ಆಚೆ ಕಡೆ ಟಿಕೆಟ್ ತೊಗೋಬೇಕಿತ್ತು. ನಮ್ಮ ಹಸ್ಬೆಂಡ್ ಟಿಕೆಟ್ ತೊಗೊಂಡು ಎಲ್ಲ ನೋಡ್ಕೊಂಡು ಹೋಗೋಣ ಒಮ್ಮೆ ಅಂತ ಹೇಳಿ ಬಂದ್ವಿ. ಇದು ಟಿಕೆಟ್ ಒಂದು 20 ರುಪೀಸು 10 ರುಪೀಸು ಅಷ್ಟೇ. ಒಮ್ಮೆ ಭೇಟಿ ನೀಡಿದಾಗ ನೀವು ಕೂಡ ಟಿಕೆಟ್ ತೊಗೊಂಡು ಒಳಗಡೆ ಬನ್ನಿ. ಇಲ್ಲಿ ಪೂರ್ತಿ ಕಥೆನ ಈ ಇಲ್ಲಿ ಒಳಗಡೆ ಪೂರ್ತಿ ಕತೆ ಏನಿದೆ ಅದ್ರ ಬಗ್ಗೆ ಇಲ್ಲಿ ಶೋ ಮಾಡಿ ಎಲ್ಲನೂ ಕೆತ್ತನೆ ಎಲ್ಲ ಮಾಡಿ ನೀಟಾಗಿ ಹಾಕಿದ್ದಾರೆ ರಾವಣನ ಬಗ್ಗೆ. ತುಂಬಾ ಚೆನ್ನಾಗಿದೆ ಸ್ಟೋರಿ. ರಾವಣ ಮತ್ತು ಬ್ರಾಹ್ಮಣ ಮತ್ತು ಮಧ್ಯೆ ಇರುವ ಆತ್ಮಲಿಂಗದ ಕತೆ ತುಂಬ ಸಂಪೂರ್ಣವಾಗಿ ವಿವರವಾಗಿ ಇಲ್ಲಿ ನಮಗೆ ತಿಳಿಸಿದ್ದಾರೆ. ನನಗೆ ತುಂಬ ಖುಷಿಯಾಯಿತು. ಆಮೇಲೆ ದೇವಸ್ಥಾನ ವ್ಯೂಸ್ ಅಂತೂ ನೋಡ್ತಾ ಇದ್ರಂತೂ ಅಯ್ಯಪ್ಪ ನನಗೆ ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಇತ್ತು. ಸೊ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು ಅಲ್ಲೇ ಅಂತ ನನಗೆ ಅನಿಸ್ತಾ ಇತ್ತು. ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ, ಹೆವಿ ರಶ್ ಇತ್ತು. ಸೊ ನಾನು ಜಾಸ್ತಿ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ದರ್ಶನಕ್ಕೆ ನಿಂತಿದ್ವಲ್ಲ, ಸೊ ತುಂಬಾ ರಶ್ ಇತ್ತು. ಸೊ ಬೇಗ ದರ್ಶನ ಮಾಡೋಣ ಅಂತ ಹೇಳಿ ಬೇಗ ಬೇಗ ಹೋಗ್ತಾ ಇದ್ವಿ ಎಲ್ಲರೂ. ಸೊ ಇಲ್ಲಿ ಮ್ಯೂಸಿಯಂ ಇಲ್ಲಿ ಒಳಗಡೆ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡ್ವಿ. ಇಲ್ಲಿ ಪೂರ್ತಿ ಸಂಪೂರ್ಣ ಆತ್ಮಲಿಂಗದ್ದು ಕೆತ್ತನೆಯ ಮುಖಾಂತರ ರಾವಣ ಯಾವ ಥರ ಆತ್ಮಲಿಂಗನ ಇದು ಮಾಡಿದ್ರು ಅನ್ನೋದ್ರ ಬಗ್ಗೆ ಪೂರ್ತಿ ಇಲ್ಲಿ ಚೆನ್ನಾಗಿ ಮಾಡಿದರು. ಸಖತ್ತಾಗಿತ್ತು. ನಾವೆಲ್ಲ ನೋಡಿಕೊಂಡು ಬೇಗ ದೇವ್ರ ದರ್ಶನ ಮಾಡೋಣ ಅಂತೇಳಿ ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಹೋಗೋದೇ ಒಂದು ಕಾಲು ಗಂಟೆ ಮೇಲೆ ಆಗ್ಬಿಡ್ತು ರಶ್ ಇರೋದ್ರಿಂದ. ಮಕ್ಕಳು ಕೂಡ ತಿಂಡಿ ಮಾಡಿರಲಿಲ್ಲ, ನಾವು ಕೂಡ ತಿಂಡಿ ಮಾಡ್ಕೊಂಡು ಬಂದಿರಲಿಲ್ಲ. ಬೇಗ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಬಂದಿರೋದ್ರಿಂದ ಸೊ ಬೇಗ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಎಲ್ಲಿ ದೇವ್ರುಗಳೆಲ್ಲ ಚೆನ್ನಾಗಿ ನೋಡಿದ್ವಿ. ತುಂಬಾ ಖುಷಿ ಆಯಿತು ನನಗಂತೂ. ನೋಡಿದ ತಕ್ಷಣ ನನಗಂತೂ ಅಯ್ಯಪ್ಪ, ಶಿವಂದು ಇಷ್ಟೊಂದು ಹಿಂದೆ ಕತೆ ಇದೆ ಈ ಆತ್ಮಲಿಂಗದ್ದು ಅಂತ ಗೊತ್ತಾಯಿತು. ಸೊ ಆಮೇಲಂತೂ ಫಸ್ಟ್ ಟೈಮ್ ಅಲ್ವಾ ನಾನು ಹೋಗಿದ್ದು, ವ್ಯೂಸ್ನ ನೋಡಬೇಕು ನೋಡಬೇಕು ಇನ್ನೂ ನೋಡಬೇಕು ಅಂತ ಅಂತ ಇದೆ. ಟೈಮ್ ಆಗಿಬಿಡುತ್ತೆ ಬನ್ನಿ, ಮತ್ತೆ ನೆಕ್ಸ್ಟ್ ಪ್ಲೇಸ್ಗಳಿಗೂ ಹೋಗಬೇಕಿತ್ತು, ನಾವು ಕವರ್ ಮಾಡಲಿಕ್ಕಾಗಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಬೇಗ ನೋಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದ. ಹೋಗ್ತಾನೆ ಅವನು ಆತ್ಮಲಿಂಗದ್ದು ಫುಲ್ಲು ಕಥೆನ ಚೆನ್ನಾಗಿ ವಿವರಣೆವಾಗಿ ಹೇಳ್ದ. ನನಗೆ ಗೊತ್ತಿದ್ದು ಸ್ವಲ್ಪ ಅಷ್ಟೇ, ಕಾಲು ಭಾಗನೂ ಗೊತ್ತಿರಲಿಲ್ಲ. ಬಟ್ ಅವನು ಫುಲ್ಲು ಎಲ್ಲ ಕಥೆನ ಇದ್ರ ಬಗ್ಗೆ ಏನು ಎತ್ತ ಅಂತ ಎಲ್ಲ ಕಥೆನೂ ನೀಟಾಗಿ ತಿಳಿಸ್ಕೊಟ್ಟ. ನನಗಂತೂ ತುಂಬ ಖುಷಿ ಆಯಿತು. ಬಟ್ ಗೊತ್ತಿಲ್ಲದೆ ಇರೋ ವಿಷಯನ ಕೆಲವೊಬ್ರಿಗೆ ಗೊತ್ತಿರುತ್ತಲ್ಲ, ತಿಳಿಸ್ಕೊಡ್ತಾರಲ್ಲ, ಆಗ ತುಂಬ ಖುಷಿಯಾಗುತ್ತೆ. ಓ, ಇಷ್ಟೆಲ್ಲ ಇದ್ರ ಬಗ್ಗೆ ಕಥೆ ಇದೆಯಾ, ಇಷ್ಟೊಂದು ಇದ್ರ ಬಗ್ಗೆ ಎಲ್ಲ ಗೊತ್ತಾ ಇವನಿಗೆ ಅಂತ ನಾನು ತಿಳ್ಕೊಂಡೆ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳ್ದ. ಸೊ ನಾನು ಕೂಡ ತುಂಬ ವಿಷಯ ಗೊತ್ತಿರಲಿಲ್ಲ, ಎಲ್ಲ ವಿಷಯನೂ ತಿಳ್ಕೊಂಡೆ. ನಮ್ಮ ಮಕ್ಳಿಗೂ ಕೂಡ ಹೇಳ್ತಾ ಇದ್ದ ಅದ್ರ ಬಗ್ಗೆ ಎಲ್ಲ, ನನ್ನ ದೊಡ್ಡ ಮಗನಿಗೆ ಹೇಳ್ತಾ ಇದ್ದ ಅವನು. ಸೊ ಸರಿ, ಮತ್ತೆ ಬೇಗ ತಿಂಡಿ ಮಾಡಿಕೊಂಡು ಹೊರಟ್ಬಿಡೋಣ ದೇವ್ರ ದರ್ಶನ ಮಾಡಿಕೊಂಡು ಅಂತ ಹೇಳಿ ನಾವು ಕೂಡ ದೇವ್ರ ದರ್ಶನ ಮಾಡಿದ್ವಿ. ಅಲ್ಲೇನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಸೊ ರಶ್ ಇತ್ತು ಅಂತ ಹೇಳಿ ನಾವು ವೀಡಿಯೋ ಏನೂ ಮಾಡಲಿಲ್ಲ. ಹೋಗೋಣ ಬೇಗ ಅಂತ ಹೇಳಿ, ಸೊ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನೋಡಿಕೊಂಡು ಮತ್ತೆ ದೇವ್ರ ದರ್ಶನದಿಂದ ಆಚೆ ಕಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಎಷ್ಟು ಚೆಂದ ವ್ಯೂಸ್ ಕಾಣ್ತಾ ಇದೆ ಅಂತ. 6 ಗಂಟೆಯಲ್ಲಿ ಯಾವ ಥರ ವ್ಯೂಸ್ ಕಾಣ್ತಾ ಇತ್ತು, ಇವಾಗ 9 ಗಂಟೆ ಒಂದು 10 ಗಂಟೆ ಹತ್ತತ್ರ ಆಗಿತ್ತು. ಸೊ ಇವಾಗ ಯಾವ ಥರ ವ್ಯೂಸ್ ಕಾಣ್ತಾ ಇದೆ ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ದೇವಸ್ಥಾನ ಅಂತೂ ಸಖತ್ತಾಗಿ ಕಟ್ಟಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಮೇಲೆ ನಿಂತ್ಕೊಂಡು ನೋಡಿದ್ರೆ ಏನಪ್ಪ ವ್ಯೂಸು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ಕೂಡ ನಮ್ಮ ಸಿಸ್ಟರ್ ಜೊತೆ ಹೇಳ್ತಾಯಿದ್ದೆ. ಅವರು ಕೂಡ ಅಷ್ಟೇ, ಒಂದಷ್ಟು ನಾವು ಕೂಡ ಎಲ್ಲರೂ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಕಡೆ ಎಲ್ಲ ಹೋಗಿ ಒಂದಷ್ಟು ಫೋಟೋಗಳನ್ನ ತಗೊಂಡ್ವಿ. ನಾವೆಲ್ಲರೂ ಫ್ಯಾಮಿಲಿ ಎಲ್ಲ ಫೋಟೋಗಳನ್ನ ತಗೊಂಡು ಎಲ್ಲರೂ ಮತ್ತೆ ರೂಮ್ ಕಡೆ ಹೋಗಿ ಹೊರಡೋಣ ಅಂತೇಳಿ ಹೋಗ್ತಾಯಿದ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೇನೆ. Take care, bye.